ನಡೆ ನುಡಿ.
ನಡೆ ನುಡಿ. ಬಸವಣ್ಣವರು ನಡೆ ನುಡಿ ಬಗ್ಗೆ ಹೇಳಿರೋ ಒಂದು ವಚನನ ನಾವೀಗ ನೆನಪಿಸ್ಕೋಬೋದು. ಅವ್ರು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತ. ಮಾತನ್ನು, ನುಡಿಯನ್ನು ಎಷ್ಟು ಚೆನ್ನಾಗಿ, ಎಷ್ಟು ಸುಂದರವಾಗಿ, ಎಷ್ಟು ಸ್ಪಷ್ಟವಾಗಿ ಹೇಳಬೇಕು ಅಂತ ಹೇಳೋ ಬಸವಣ್ಣ ತಮ್ಮ ವಚನದ ಕಡೆಗೆ ಒಂದು ಕಂಡೀಷನ್ ಹಾಕ್ತಾರೆ. ಅದೇನು ಅಂತಂದರೆ, ಆ ನುಡಿನ ಹಾಗೆ ಬದುಕ್ತಿದ್ದೀವಾ ಇಲ್ವಾ ಅನ್ನೋದು ಆ ಕಂಡೀಷನ್. ನುಡಿ ಒಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ನಾವು ಹೇಗೆ ಮಾತಾಡ್ತೀವೋ ಅಷ್ಟೇ ಚೆನ್ನಾಗಿ ಬದುಕಬೇಕು ಅನ್ನೋದು. ಆವಾಗ ನಮ್ಮ ನುಡಿಗೊಂದು ಸಾರ್ಥಕ್ಯ ಬರ್ತದೆ. ಈ ನಡೆ ನುಡಿನ ಇನ್ನೊಂದು ಅರ್ಥದಲ್ಲಿ ನಾವು ಗಮನಿಸ್ಬೋದು. ಅದೇನು ಅಂತಂದರೆ, ನಾವು ಲೋಕನ ತಿರುಗಿ ನೋಡೋ ಒಂದು ಪದ್ಧತಿ ಇದೆಯಲ್ವ ನಮ್ಮಲ್ಲಿ, ಅದನ್ನು ನಾವು ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅನ್ನೋ ಗಾದೆ ಮಾತಲ್ಲೂ ಕೂಡ ನಾವು ಗಮನಿಸ್ತೀವಿ. ಸೊ ಕಾಡುಗಳಿಗೆ ನಾವು ಚಾರಣ ಹೋಗ್ತೀವಿ, ಸಮುದ್ರಯಾನ ಮಾಡ್ತೀವಿ, ಬೇರೆ ಬೇರೆ ಹಳ್ಳಿಗಳಿಗೆ ಸಂಶೋಧನೆಗಾಗಿ ತಿರುಗಾಟ ಮಾಡ್ತೀವಿ, ಬೇರೆ ಬೇರೆ ದೇಶಗಳಿಗೆ ಹೋಗ್ತೀವಿ. ಅದನ್ನು ನಡೆ ಅಂತ ಕರೆಯೋದಾದರೆ, ನಡಿಗೆ ಅಂತ ಕರೆಯೋದಾದರೆ, ಅದು ಕೂಡ ನಮ್ಮ ಹೊಸ ವ್ಯಕ್ತಿತ್ವಕ್ಕೆ, ಹೊಸ ಅನುಭವಕ್ಕೆ, ಹೊಸ ತಿಳುವಳಿಕೆಗೆ, ಹೊಸ ಸಂವೇದನೆಗೆ ಕಾರಣ ಆಗ್ತದೆ. ಆಮೇಲೆ ಅದನ್ನು ನುಡಿಯೋ ಕೆಲಸನ ನಾವು ಮಾಡ್ತೀವಿ.
ನಡೆದೊಡೆ ಎಡೆಗೆಟ್ಟ ನಡೆಯ ನಡೆವುದಯ್ಯ, ನುಡಿದೊಡೆ ಪಡಿಗೆಟ್ಟ ನುಡಿಯ ನುಡಿಯುವುದಯ್ಯ, ಮಾಡಿದಡೆ ಮರಹುಗೆಟ್ಟ ಮಾಟವ ಮಾಡುವುದಯ್ಯ, ಕೂಡಿದೊಡೆ ಕುರುಹುಗೆಟ್ಟ ಕೂಟವ ಕೂಡುವುದಯ್ಯ. ಗುಹೇಶ್ವರ, ನಿಮ್ಮಲ್ಲಿ ನಿಂದ ಭಕ್ತನ ನಿಜ ಪಥವಿದಯ್ಯ. ಅಲ್ಲಮಪ್ರಭು ನಡೆ, ನುಡಿ, ಮಾಟ, ಕೂಟ ಇವು ಹೇಗಿರಬೇಕು ಅನ್ನುವುದನ್ನು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ನಡೆಯೋದಾದರೆ ಎಲ್ಲರೂ ನಡೆದು ನಡೆದು ಸವಸಿರೋ ಅದೇ ದಾರಿನಲ್ಲಲ್ಲ, ವರ್ತಮಾನಕ್ಕೆ ಅಗತ್ಯವಾದ ಹೊಸ ತಿಳುವಳಿಕೆಯ ಹೊಸ ದಾರಿಯನ್ನು ಕೂಡ ನಾವು ನಡಿಬೇಕು. ಹಾಗೆ ನುಡಿಯೋದಾದರೆ ಈಗಾಗಲೇ ಬಳಸಿ ಬಳಸಿ ಸವಕಲಾಗಿರೋ ಅದೇ ಮಾತನ್ನಾಡೋದಲ್ಲ, ಬದಲಿಗೆ ಅದು ಹಚ್ಚಿಟ್ಟ ದೀಪದ ಹಾಗೆ ಹೊಸ ತಿಳುವಳಿಕೆಯನ್ನು, ಬೆಳಕನ್ನು ಕೊಡುವಂಥದ್ದಾಗಿರುತ್ತೆ.
ಕೂಟ ಕೂಡಿದ್ರೆ ಹೆಂಗಿರಬೇಕು ಅಂದರೆ, ಸೇರಿಸಿ ಹೊಲ್ದದ್ದು ಇಲ್ಲಿ ಹೊಲ್ದಿದ್ದಾರೆ ನೋಡಿ ಅನ್ನೋ ಹಂಗಿರಬಾರ್ದಂತೆ. ಅದು ಗುರುತಳಿಯದ ಹಾಗೆ, ಅಂದರೆ ಅದರ ಭಿನ್ನತೆಯನ್ನು ಕಳೆದುಕೊಂಡು ಒಂದೇ ಆಗುವ ಹಾಗೆ ಎಲ್ಲಿ ಕೂಡಿಸಿದ್ರು ಅನ್ನೋದು ಕೂಡ ಗೊತ್ತಾಗಬಾರ್ದು. ಹಾಗೆ ಕೂಡಬೇಕು. ಹಾಗೆ ಕೂಡಿಸುವುದಾದರೆ ಅದು ಕೂಟ. ಅದು ಎರಡಳಿದು ಒಂದಾಗುವ ಕೂಟವಾಗಿರುತ್ತೆ. ಹಾಗಾಗಿ ನಮ್ಮ ನಡೆ ಹಾಗೆ ಹೊಸದಕ್ಕೆ, ಹೊಸ ತಿಳುವಳಿಕೆಗೆ ತೆರ್ಕೊಂಡಿರ್ಬೇಕು. ನಮ್ಮ ನುಡಿ ಹೊಸ ತಿಳುವಳಿಕೆಯನ್ನು ನುಡಿತಿರ್ಬೇಕು. ನಮ್ಮ ಮಾಟ ಮಾಡುವ ಕೆಲಸ ಆ ಅವಿದ್ಯೆಯನ್ನು, ಅಜ್ಞಾನನ ಕಳೆಯೋ ಹಾಗಿರ್ಬೇಕು. ಮತ್ತು ಕೂಡಿದ ಕೂಟ ಎಲ್ಲರ ಜೊತೆಗೆ ಬೆರೆತು ಬಾಳುವಂತಿರಬೇಕು. ಇದು ನಡೆ, ನುಡಿ, ಮಾಟ, ಕೂಟ, ಈ ನಾಲ್ಕು ಹೇಗಿರಬೇಕು ಅಂತ 1000 ವರ್ಷದ ಹಿಂದೆ ಹೇಳಿದ ಮಾತು ಈ ಹೊತ್ತಿಗೆ ಅದು ಲಗತ್ತಾಗಿದೆ.
ನಡಿಗೆ ಇದೆಯಲ್ಲ, ಅದು ಹಳ್ಳಿಗೆ ಹೋಗ್ತೀವೋ, ಕಾಡಿಗೆ ಹೋಗ್ತೀವೋ, ಬೇರೆ ದೇಶಕ್ಕೆ ಹೋಗ್ತೀವೋ, ಆ ನಡಿಗೆ ಇದೆಯಲ್ಲ ಅದು ದೈಹಿಕವಾದ್ದು. ಮೂಲತಃ ದೈಹಿಕವಾದ ನಡಿಗೆ ಒಂದೇ ಹೊಸ ಅನುಭವಕ್ಕೆ, ಹೊಸ ದೃಷ್ಟಿಕೋನಕ್ಕೆ, ಹೊಸ ಸಂವೇದನೆಗೆ ಕಾರಣ ಆಗಲ್ಲ. ಯಾಕಂದರೆ ಆ ನಡಿಗೆ ಜೊತೆಗೆ ನಾವು ಯಾವ ದೃಷ್ಟಿಕೋನ, ನೋಟ ಇಟ್ಕೊಂಡಿದ್ದೀವಿ ಅನ್ನೋದು ಭಾಳ ಮುಖ್ಯ. ಯಾಕಂದರೆ ಭಾಳ ಫಿಸಿಕಲ್ ಆದ ನಡಿಗೆ ಒಂದೇ ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಲ್ಲ, ನಮ್ಮ ಅನುಭವಕ್ಕೆ ದೊಡ್ಡ ಕಾಣಿಕೆಯನ್ನು ಕೊಡಲ್ಲ. ನಾವು ಯಾವ ದೃಷ್ಟಿಕೋನ ಇಟ್ಕೊಂಡಿದ್ದೀವಿ ಅನ್ನೋದು ಭಾಳ ಮುಖ್ಯ. ನಾವು ಕಾಡಿಗೆ ಹೋದರೆ ಭಾಳ ದೊಡ್ಡ ದೊಡ್ಡ ಮರಗಳನ್ನು ನೋಡ್ತೀವ, ಆನೆಗಳು ನೋಡ್ತೀವ, ಅಥವಾ ಅದ್ರ ಜೊತೆಯಲ್ಲೇ ಅಲ್ಲೊಂದು ಜೇಡ ಬಲೆ ಕಟ್ಟಿದೆ, ಅಲ್ಲೊಂದು ಹುಳ ಹರಿದಾಡ್ತಿದೆ, ಅಲ್ಲೊಂದು ಪುಟ್ಟ ಹೂವು ಅರಳಿದೆ, ಒಂದು ಹುಲ್ಲಿದೆ, ಇದನ್ನು ನೋಡ್ತೀವ. ಸೊ ಯಾವುದೋ ಒಂದು ದೇಶಕ್ಕೆ ಹೋದರೆ, ಯಾವುದೇ ಒಂದು ಊರಿಗೆ ಹೋದರೆ ನಾವು ಏನು ನೋಡ್ತೀವಿ ಅನ್ನೋದು ಕೂಡ ನಮ್ಮ ಅನುಭವಕ್ಕೆ, ನಮ್ಮ ಸಂವೇದನೆಗೆ, ನಮ್ಮ ದೃಷ್ಟಿಕೋನಕ್ಕೆ ಸಂಬಂಧಿಸಿದ್ದು. ಆದ್ದರಿಂದ ನಡೆ ಅಥವಾ ನಡಿಗೆ ಇದೆಯಲ್ಲ ದೈಹಿಕವಾಗಿ ಅದು ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ನಮ್ಮ ದೃಷ್ಟಿಕೋನ ಕೂಡ ಇಂಪಾರ್ಟೆಂಟು. ನಮ್ಮ ದೃಷ್ಟಿಕೋನ ಬಹಳ ಡಿಫ್ರೆಂಟ್ ಆಗಿದ್ದರೆ ಹೊಸ ಎಕ್ಸ್ಪೀರಿಯನ್ಸ್ ಬಂದ್ಬಿಡುತ್ತೆ, ಹೊಸ ನಾಲೆಜ್ ಬರ್ತದೆ, ಹೊಸ ಸಂವೇದನೆ ಕೂಡ ಬರ್ತದೆ. ಒಂದು ಜಾತ್ರೆಗೆ ಹೋಗ್ತೀವಿ ಅಂತ ತಿಳ್ಕೊಳ್ಳಿ. ಆ ಜಾತ್ರೆನಲ್ಲಿ ಏನು ನೋಡ್ತೀವಿ ನಾವು? ಎಲ್ರಿಗೂ ಗೊತ್ತಿರೋಂಗೆ ತೇರನ್ನು ನೋಡ್ತೀವಿ. ಆದರೆ ಆ ಜಾತ್ರೆಯಲ್ಲಿ ಯಾವುದೋ ಒಂದು ಮಗು ಒಂದು ಬಲೂನ್ ಹಿಡ್ಕೊಂಡು ಅದೆಲ್ಲ ತನ್ನ ತಾಯಿ ಜೊತೆಗೆ ಅಥವಾ ತನ್ನ ತಂಗಿ ಜೊತೆಗೆ ಆಟ ಆಡ್ತಿರ್ತದಲ್ಲ, ಅದು ಒಂದು ದೃಶ್ಯ ಇದೆ ಅಲ್ಲಿ. ಅದರಿಂದ ನಾವು ಎಲ್ಲಿ ಹೋದರೆ ಏನು ನೋಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ನಾವೊಂದು ವಿಶಿಷ್ಟ ದೃಷ್ಟಿಕೋನ ಇಟ್ಕೊಂಡು ಲೋಕನ ತಿರುಗಾಡಬೇಕು ಅನ್ನೋದು ಎಷ್ಟು ಇಂಪಾರ್ಟೆಂಟೋ, ಆ ಪಡೆಯೋ ಅನುಭವ, ಆ ಪಡೆಯೋ ತಿಳುವಳಿಕೆ ಇದೆಯಲ್ಲ, ಅದು ನಮ್ಮ ದೃಷ್ಟಿಕೋನನ ಬದಲಾಯಿಸುತ್ತೆ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಒಂದು ಹೊಸ ವಿಶಿಷ್ಟ ದೃಷ್ಟಿಕೋನ ಇಟ್ಕೊಂಡು ತಿರುಗಾಡಬೇಕು ಮತ್ತು ಆ ತಿರುಗಾಟದಿಂದ ಬರೋ ಅನುಭವದಿಂದ, ಆ ತಿಳುವಳಿಕೆಯಿಂದ ಹೊಸ ದೃಷ್ಟಿಕೋನ ಕೂಡ ನಾವು ಪಡ್ಕೋಬೇಕು. ಜಗತ್ತಿನ ಬಹಳ ದೊಡ್ಡ ಸಂತರು ನೋಡಿ ಅವ್ರು ತಿರುಗಾಟ ಮಾಡಿದ್ದಾರೆ. ಬುದ್ಧ ಇಡೀ ದಿನ ತಿರುಗ್ತಾ ಇದ್ದ, ಸಂಜೆ ಒಂದು ಉದ್ಯಾನದಲ್ಲಿ ಕೂತ್ಕೊಂಡು ಜನರ ಜೊತೆಗೆ ಸಂವಾದ ಮಾಡ್ತಾ ಇದ್ದ. ಅದನ್ನು ರಾಮಕೃಷ್ಣ ಪರಮಹಂಸರು ಬಹುದಕ ಮತ್ತು ಕುಟೀಚಕ ಅಂತ ಎರಡು ಶಬ್ದಗಳಲ್ಲಿ ಹೇಳ್ತಾರೆ. ಬಹುದಕ ಅಂದರೆ ತಿರುಗಾಡೋದು, ಎಲ್ಲೆಲ್ಲಿ ನದಿ ಇದೆಯೋ ಉದಕ ಇದೆಯೋ ಅಲ್ಲೆಲ್ಲ ಹೋಗೋದು. ಕುಟೀಚಕ ಅಂದರೆ ಆ ತಿರುಗಾಟದ ಅನುಭವನೆಲ್ಲ ಧ್ಯಾನ ಮಾಡೋಕ್ಕೆ ಒಂದು ಕಡೆ ಕುಟಿ ಹಾಕ್ಕೊಂಡು ಕೂರೋದು. ನೀವು ನಾಥರನ್ನು ನೋಡಿದರೆ ಅವ್ರು ಬಹಳ ದೊಡ್ಡ ತಿರುಗಾಟ ಮಾಡಿರ್ತಾರೆ. ಸೂಫಿಗಳು ಬಹಳ ದೊಡ್ಡ ತಿರುಗಾಟ ಮಾಡಿರ್ತಾರೆ. ಆಧುನಿಕ ಕಾಲದಲ್ಲಿ ಕೂಡ ದೊಡ್ಡ ಯೋಗಿಗಳು ಹಿಮಾಲಯ ಅಥವಾ ಇಡೀ ಭಾರತವನ್ನು ಹಾಗೆ ತಿರುಗಾಟ ಮಾಡಿರ್ತಾರೆ. ನಾವು ಯಾವುದನ್ನು ನಾವು ಬಹಳ ದೊಡ್ಡ ದರ್ಶನಗಳು ಅಂತ ಕರಿತೀವೋ, ಸಂತ ಸಾಹಿತ್ಯ ಅಂತ ಕರಿತೀವೋ, ಅದ್ರ ಹಿಂದೆ ತಿರುಗಾಟ ಇದೆ ಅನ್ನೋದನ್ನು ನಾವು ಮರೆಯೋಂಗಿಲ್ಲ. ಮಂಗಳೂರಿನಲ್ಲಿ ಕದ್ರಿ ದೇವಸ್ಥಾನ ಇದೆ, ಮಂಜುನಾಥ ಗುಡಿ. ಅದರ ಹಿಂಭಾಗದಲ್ಲಿ ಗೋರಖನಾಥನ ಒಂದು ಶಿಲ್ಪ ಇದೆ. ಆ ಶಿಲ್ಪದ ವಿಶಿಷ್ಟತೆ ಏನು ಅಂದರೆ, ಅವನು ನಡೀತಾ ಇದ್ದಾನೆ, ನಿಂತ್ಕೊಂಡಿಲ್ಲ. ಯಾವಾಗಲೂ ನಡಿಗೆ ಇದೆಯಲ್ಲ, ನಡೆ ಇದೆಯಲ್ಲ, ಅದು ಚಲನಶೀಲತೆಯ ಸಂಕೇತ ಕೂಡ. ಅದು ಲೋಕನೂ ಚಲಿಸ್ತಾ ಇದೆ, ನಾನು ಚಲಿಸ್ತಾ ಇದ್ದೀನಿ, ಆ ಚಲನಶೀಲತೆಯಲ್ಲಿ ನನಗೆ ಹೊಸ ಎಕ್ಸ್ಪೀರಿಯನ್ಸ್ ಬರ್ತದೆ ಅನ್ನೋದು ಅದರ ಅರ್ಥ.
ನಡೆ ನುಡಿ ಎಷ್ಟರ ಮಟ್ಟಿಗೆ ಬೆರೆತಿರುತ್ತೋ ಅಷ್ಟರ ಮಟ್ಟಿಗೆ ನಮ್ಮ ಬದುಕು ಹಸನಾಗಿರುತ್ತೆ. ನಿಸರ್ಗದ ಜೊತೆಗೆ ಲೋಕದ ಜೊತೆಗೆ ಸಮರಸವಿರುತ್ತೆ. ಅದನ್ನು ನಮ್ಮ ಬಯಲುಸೀಮೆಯ ಮಹಾನ್ ತಾತ್ವಿಕ ಶಂಕರಾನಂದ ಯೋಗಿ ಒಂದು ತತ್ವಪದದಲ್ಲಿ ಹೀಗೆ ನುಡಿತಾರೆ: ಬಿಡು ಬಿಡಿ ನ್ಯಾತರ ಜ್ಞಾನ, ನಿನ್ನ ನಡೆ ನುಡಿ ಒಂದಾಗ ದಿಹುದೇ ಅಜ್ಞಾನ. ಗುರು ಶಿಷ್ಯರ ನಡುವೆ, ತಾನೂ ಎದುರಿನ ನಡುವೆ, ಬದುಕು ಮತ್ತು ಅಭಿವ್ಯಕ್ತಿಯ ನಡುವೆ, ನಡೆ ಮತ್ತು ನುಡಿಯ ನಡುವೆ ಇಂಥದ್ದೊಂದು ಸಮರಸ ಬೇಕು.
ಗುರುನಾನಕ್ ಅಥವಾ ಕಬೀರ್ ಇವ್ರು ನೋಡಿದ್ರೆ ಕೂಡ ಇವ್ರ ಬದುಕಲ್ಲಿ ಬಹಳ ದೊಡ್ಡ ತಿರುಗಾಟಗಳಿವೆ. ಗುರುನಾನಕ್ ಅಂತೂ ಮೆಕ್ಕಾಕ್ಕೆ ಹೋಗಿದ್ದರು, ನಮ್ಮ ಬೀದರ್ಗೆ ಬಂದಿದ್ದರು, ಇಡೀ ಭಾರತ ತಿರುಗಾಟ ಮಾಡಿದ್ದಾರೆ. ಸೊ ತಿರುಗಾಟ ಅನ್ನೋದು ನಮ್ಮ ಆಧ್ಯಾತ್ಮಿಕ ಅನುಭವಕ್ಕೆ ಕೂಡ ಅದು ಸಂಬಂಧಿಸಿದ್ದು. ಈ ತಿರುಗಾಟ ಮಾಡಿದರೆ ಒಂದು ನಮ್ಮ ವ್ಯಕ್ತಿತ್ವ ಬದಲಾಗತ್ತೆ. ಯಾಕಂದರೆ ನಾವು ನಮ್ಮೂರಿನಲ್ಲಿ, ನಮ್ಮ ಪರಿಸರದಲ್ಲಿ, ಆ ಸ್ಥಳೀಯತೆಯಲ್ಲಿ ಬದುಕ್ತಾ ಇರ್ತೀವಿ, ಯಾವುದೋ ಒಂದು ಆಲೋಚನಾ ಕ್ರಮ ಕಟ್ಕೊಂಡಿರ್ತೀವಿ. ಆದರೆ ಯಾವಾಗ ನಾವು ಸೀಮೋಲ್ಲಂಘನೆ ಮಾಡ್ತೀವೋ, ಬೇರೆ ಊರಿಗೆ ಹೋಗ್ತೀವೋ, ಬೇರೆ ದೇಶಕ್ಕೆ ಹೋಗ್ತೀವೋ, ಅಥವಾ ಊರು ಬಿಟ್ಟು ಕಾಡಿಗೆ ಹೋಗ್ತೀವೋ, ತಕ್ಷಣ ನಾವು ಹೊಸ ಭಾಷೆಗೆ, ಹೊಸ ಸಂಸ್ಕೃತಿಗೆ, ಹೊಸ ಹವಾಮಾನಕ್ಕೆ, ಹೊಸ ಊಟಕ್ಕೆ ತೆರ್ಕೊಳ್ಬೇಕಾಗ್ತದೆ. ಆ ತೆರ್ಕೊಳ್ಳೋ ಕ್ರಿಯೆ ಇದೆಯಲ್ಲ ಮನುಷ್ಯನಿಗೆ, ಅದು ಬಹಳ ಇಂಪಾರ್ಟೆಂಟ್. ಇದು ನಾನು ಸೀಮೋಲ್ಲಂಘನ ಅಂತ ಕರಿತೇನೆ. ನಂಗನ್ಸುತ್ತೆ ಈ ತಿರುಗಾಟದಲ್ಲಿ ನಾವು ನೋಡೋ ಹೊಸ ಜಾಗ ಇದೆಯಲ್ಲ, ಅದು ಕನ್ನಡಿ ಇದ್ದ ಹಾಗೆ. ಆ ಕನ್ನಡಿನಲ್ಲಿ ನಮ್ಮನ್ನು ನಾವು ನೋಡ್ಕೊಳ್ತಾ ಇರ್ತೀವಿ, ನಮ್ಮ ಕಲ್ಚರ್ ನೋಡ್ಕೊಳ್ತಾ ಇರ್ತೀವಿ, ನಮ್ಮ ದೇಶ ನೋಡ್ಕೊಳ್ತಾ ಇರ್ತೀವಿ. ಅದರಲ್ಲಿ ನಮ್ಮ ಸಣ್ಣತನ, ವಿಕೃತಿಗಳು ಕಾಣಬಹುದು, ನಮ್ಮ ದೊಡ್ಡತನ, ನಮ್ಮ ವಿಶಿಷ್ಟತೆಯೂ ಕಾಣಬಹುದು. ಸೊ ನಾವು ಲಜ್ಜೆನೂ ಪಡ್ಬೋದು, ನಾವು ಹೆಮ್ಮೆನೂ ಪಡ್ಬೋದು. ಹೀಗಾಗಿ ತಿರುಗಾಟ ಇದೆಯಲ್ಲ, ಅದೊಂಥರ ಕನ್ನಡಿ ಥರ, ಅದು ನನ್ನನ್ನು ಬದಲಾಯಿಸ್ತದೆ ವೈಯಕ್ತಿಕವಾಗಿ, ಮತ್ತು ನಮ್ಮ ನಾಡನ್ನು, ಸಂಸ್ಕೃತಿಯನ್ನು ಬದಲಾವಣೆ ಮಾಡೋಕ್ಕೆ ನನಗೆ ಪ್ರೇರಣೆ ಕೂಡ ಕೊಡುತ್ತೆ.
ಈ ಲೋಕ ನಮಗೋಸ್ಕರ ತೆರೆದಿದೆ. ಬೆಟ್ಟ, ಗುಡ್ಡ, ನದಿ, ಸಮುದ್ರ, ಕಾಡು ಎಲ್ಲವೂ ನಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸ್ತವೆ. ನಾವಾಗಿ ಹೋಗಬೇಕು, ಹೋಗಿ ಅದರೊಡನೆ ಬೆರಿಬೇಕು, ಆ ಬಾಳನ್ನು ಹಂಚ್ಕೋಬೇಕು. ಆಗ ಇನ್ನೊಂದು ಪ್ರಯಾಣ ಶುರುವಾಗುತ್ತೆ. ಒಂದು ಕಾಡಲ್ಲಿ, ಒಂದು ನದಿಯ ಜೊತೆ, ಒಂದು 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 ಹಿಮಾಲಯದ ಚಾರಣದಲ್ಲಿ, ಯಾವುದೇ ಒಂದು ಬೆಟ್ಟದ ಚಾರಣದ ತುದಿಯಲ್ಲಿ ನಾವು ನಮ್ಮ ಜೊತೆ ಮಾತಾಡ್ಕೊಳ್ಳಿಕ್ಕೆ ಶುರು ಮಾಡ್ತೇವೆ. ನಮ್ಮ ಜೊತೆಗಿನ ಮಾತುಕತೆಯನ್ನು ಆಗ ಶುರು ಮಾಡ್ತೇವೆ. ನಾವು ನಿರಂತರವಾಗಿ ಮಾತಾಡ್ತಲೇ ಇರ್ತೀವಿ, ಎಲ್ಲರ ಜೊತೆ ಮಾತಾಡ್ತೀವಿ, ಲೋಕದ ಜೊತೆಗೆ ಅದೆಷ್ಟು ಮಾತಾಡ್ತೀವಿ. ಎಂದಾದರೂ ನಮ್ಮ ಜೊತೆಗೆ ನಾವೇ ಮಾತಾಡ್ಕೊಂಡಿದ್ದೀವಾ, ಎಷ್ಟೊತ್ತು ಮಾತಾಡ್ಕೊಂಡಿದ್ದೀವಿ ಅನ್ನೋ ಪ್ರಶ್ನೆನ ಕೂಡ ನಾವು ಕೇಳ್ಕೋಬೇಕು. ನಮ್ಮ ಸುತ್ತಲಿನ ನಿಸರ್ಗ ಒಂದ್ಸಾರಿ ನಿಮ್ಮ ಜೊತೆಗೆ ನೀವೇ ಮಾತಾಡ್ಕೊಳ್ಳಿ ಅನ್ನೋದನ್ನು ತೋರಿಸಿಕೊಡುತ್ತೆ.
ತಿರುಗಾಟದ ಅನುಭವ ಇದೆಯಲ್ಲ, ಕೆಲವರು ಅದನ್ನು ತಾವೇ ಇಟ್ಕೊಂಡು ಸಂತೋಷ ಪಡ್ತಾರೆ. ಆದರೆ ಇನ್ನೊಂದು ಜನ ಇದ್ದಾರೆ, ಅವರು ತಿರುಗಾಟದ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ತಾರೆ. ಒಬ್ಬ ಸಿಂದಾಬಾದ್ ಅಂತ ಒಬ್ಬ ಅರಬ್ ವ್ಯಾಪಾರಿ ಇದ್ದ, ಬಗ್ದಾದ್ನನು. ಅವನು ಯಾವಾಗಲೂ ಸಮುದ್ರದ ಯಾನ ಮಾಡಿ ವಾಪಸ್ಸು ಬಗ್ದಾದಿಗೆ ಬಂದ ಕೂಡಲೇ ಇಡೀ ಊರಿನ ಜನ ಅವನ ಮನೆ ಸುತ್ತ ಸೇರ್ಕೊಂಡ್ಬಿಡ್ತಾಯಿದ್ರು. ಯಾಕಂದರೆ ಅವನು ಆ ವಿಶಿಷ್ಟ ಅನುಭವದ ಕಥೆಗಳನ್ನು ಹೇಳ್ತಾ ಇದ್ದ. ಸಿಂದಾಬಾದನ ಕಥೆಗಳು ಅಂತಲೇ ಪ್ರಸಿದ್ಧ ಆಗಿದೆ. ಸೊ ನಾವು ತಿರುಗಾಟದಿಂದ ಪಡೆಯೋ ಅನುಭವ ಇದೆಯಲ್ಲ, ಅದನ್ನು ಶೇರ್ ಮಾಡೋದು ಕೂಡ ನಮ್ಮ ಸಾಮಾಜಿಕ ಜವಾಬ್ದಾರಿ, ಒಂದು ಸಾಂಸ್ಕೃತಿಕ ಜವಾಬ್ದಾರಿ ಅಂತ ಲೋಕ ಭಾವಿಸಿದೆ. ಜಗತ್ತಿನ ಅತ್ಯಂತ ಶ್ರೇಷ್ಠ ಕೃತಿಗಳು ಹುಟ್ಟಿರೋದು ಈ ಬಗೆಯ ತಿರುಗಾಟದಿಂದ ಅನ್ನೋದನ್ನು ನಾವು ಗಮನಿಸಬೇಕು. ನೀವು ನೋಡಿ, ಹುಯೆನ್ ಸಾಂಗ್ ಅವನ ಇಡೀ ಎಕ್ಸ್ಪೀರಿಯನ್ಸ್ ಹಿಂದೆ ತಿರುಗಾಟ ಇದೆ. ಪ್ರವಾಸಿ ಕಂಡ ಇಂಡಿಯಾ ಅಂತ ನಮ್ಮಲ್ಲಿ ಸಂಪುಟಗಳಿವೆ. ಏನದ ಇಟಲಿಯ, ಆ ಫ್ರಾನ್ಸಿನ ಅಥವಾ ಮಧ್ಯ ಏಷ್ಯಾದ ಎಷ್ಟೊಂದು ಜನ ಪ್ರವಾಸಿಗರು ಎಷ್ಟೊಂದು ರಿಸ್ಕ್ ತಗೊಂಡು ಟ್ರಾವೆಲ್ ಮಾಡಿದ್ದಾರೆ ಅಂತ. ಇಲ್ಲೇ ಟೂರ್ ಮತ್ತು ಟ್ರಾವೆಲ್ನ ವ್ಯತ್ಯಾಸ ಹೇಳಬೇಕು. ಟೂರ್ ಮಾಡೋದು ಯಾವಾಗಲೂ ಕೂಡ ಒಂದು ಪಿಕ್ನಿಕ್ ಆ್ಯಟಿಟ್ಯೂಡ್ ಇರ್ತದೆ. ಟ್ರಾವೆಲ್ ಮಾಡೋದು ಹೊಸ ಎಕ್ಸ್ಪೀರಿಯನ್ಸ್ಗೆ ಬಹಳ ಧೈರ್ಯ ಬೇಕು ಅದಕ್ಕೆ. ಯಾಕಂದರೆ ಏನೂ ಆಗಬಹುದು ಟ್ರಾವೆಲಿಂಗ್ನಲ್ಲಿ. ಸೊ ಈ ಟ್ರಾವೆಲಿಂಗ್ ಎಕ್ಸ್ಪೀರಿಯನ್ಸ್ ಇಟ್ಕೊಂಡೆ ಬಹಳ ಶ್ರೇಷ್ಠವಾದ ಕೃತಿಗಳು ಬಂದಿವೆ ಅಂತ ನನಗನ್ನಿಸ್ತದೆ. ಕನ್ನಡದಲ್ಲಿ ಗಮನಿಸಿ, ಮಲೆಗಳಲ್ಲಿ ಮಲ್ಮಗಳು ಅದರಲ್ಲಿರೋ ಪಾತ್ರ ಇದೆಯಲ್ಲ ಗುತ್ತಿ, ಅದು ಟ್ರಾವೆಲ್ ಮಾಡ್ತದೆ. ಆ ಕಾದಂಬರಿ ಆರಂಭ ಆಗೋದೇ ಒಂದು ಟ್ರಾವೆಲಿಂಗ್ ಮೂಲಕ. ಆ ಇಡೀ ಮಲೆನಾಡಲ್ಲಿ ಗುತ್ತಿ ತಿರುಗಾಡ್ತಾ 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 ಹೋಗ್ತಾನೆ. ಅಲ್ಲಿ ತಿರುಗಾಡ್ತಲ್ಲೇ ಅವನು ಕಾಣೋ ಪಕ್ಷಿ, ಹಳ್ಳ, ಪ್ರಾಣಿ, ಮನುಷ್ಯರು, ಕಾಡು ಎಲ್ಲವನ್ನು ಕಾದಂಬರಿ ಕಾಣಿಸ್ತಾ ಹೋಗ್ತದೆ. ಬೆಟ್ಟದ ಜೀವ ಕಾದಂಬರಿ ತಗೊಳ್ಳಿ, ಕರ್ವಾಲ ತಗೊಳ್ಳಿ, ನಮ್ಮ ಕನ್ನಡದ ಶ್ರೇಷ್ಠ ಕೃತಿಗಳಲ್ಲೆಲ್ಲ ಒಂದು ತಿರುಗಾಟದ ನಡೆಯ ಒಂದು ವರ್ತುಲ ಇದೆ ಅನ್ನೋದನ್ನು ನಾವು ಗಮನಿಸಬೇಕು.
ಗೆಳೆಯ ಧರ್ಮರಾಜ್ ನಡೆ ನುಡಿ ಎನ್ನುವ ಮಾಧ್ಯಮದ ಮೂಲಕ ನಮ್ಮೆದುರಿಗೆ ಬರ್ತಾ ಇದ್ದಾರೆ. ಉದ್ದೇಶ ಇಷ್ಟೇ, ಎಲ್ಲರ ಜೊತೆಗೆ ನಡೆಯೋಣ, ನುಡಿಯೋಣ, ಎಲ್ಲರನ್ನೂ ಕೇಳಿಸಿಕೊಳ್ಳೋಣ, ಎಲ್ಲರೊಡನೆ ಮಾತಾಡೋಣ ಮತ್ತು ನಮ್ಮೊಳಗೆ ನಾವು ಮಾತನಾಡಿಕೊಳ್ಳೋಣ.
ನನ್ನ ಗೆಳೆಯ ಧರ್ಮರಾಜ್ ಒಂದು ಹೊಸ ಚಾನಲ್ ಶುರು ಮಾಡ್ತಿದ್ದಾರೆ. ಅದರಲ್ಲಿ ಈ ನಡೆಜ್ಞಾನ ಅಂತಿದೆಯಲ್ಲ, ನಡಿಗೆ ಮಾಡಿದವರ ಅನುಭವಗಳನ್ನು, ತಿಳುವಳಿಕೆಯನ್ನು, ಅವರ ಆಲೋಚನೆಗಳನ್ನು ಲೋಕದ ಜೊತೆಗೆ ಹಂಚ್ಕೊಳ್ಳುವಂಥ ಕೆಲಸನ ಅವರು ಅದಕ್ಕೆ ಕೈ ಹಾಕ್ತಾ ಇದ್ದಾರೆ. ಅದು ಕಾಡಿನ ಅಡುಗೆ ಇರ್ಬೋದು, ಬೇರೆ ಬೇರೆ ಊರುಗಳ ನಡಿಗೆ ಇರ್ಬೋದು, ಅಥವಾ ಬೇರೆ ಬೇರೆ ದೇಶದ ನಡಿಗೆ ಇರ್ಬೋದು. ಸೊ ಈ ನಡೆಜ್ಞಾನ ಪಡೆದ ಬೇರೆ ಬೇರೆ ಕ್ಷೇತ್ರದ ಜನರು ತಮ್ಮ ಅನುಭವನ, ತಿಳುವಳಿಕೆಯನ್ನು, ಚಿಂತನೆನ ಹಂಚ್ಕೊಳ್ತಾರೆ ಈ ಚಾನಲ್ನಲ್ಲಿ. ಅದೊಂದು ಸಾಂಸ್ಕೃತಿಕ ಜವಾಬ್ದಾರಿಯನ್ನು ಅವರು ನಿರ್ವಹಿಸ್ತಿದ್ದಾರೆ ಮತ್ತು ಅದರ ಪ್ರಯೋಜನವನ್ನು ಪ್ರೇಕ್ಷಕರು ಪಡಿಬೇಕು ಅಂಥೇಳಿ ನಾನು ಕೇಳ್ಕೊಳ್ತೇನೆ.
ಒಳ್ಳೆಯದಾಗಲಿ.